ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಮಾದಿಗ, ಜೈ ಜೈ ಮಾದಿಗ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವಜ್ಞಾನಿ ಅಂಬೇಡ್ಕರ್ ಅವರಿಗೆ, ವಿಶ್ವಜ್ಯೋತಿ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ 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 ಭೀಮ್, ಜೈ ಮಾದಿಗ, ಜೈ ಮಾದಿಗ.
ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಬಳಿ ಇದ್ದೇವೆ. ಫ್ರೀಡಂ ಪಾರ್ಕ್ ನಲ್ಲಿ ಆಲ್ಮೋಸ್ಟ್ ಸೊ ಮಾದಿಗ ಸಮುದಾಯದ ಒಂದು ಹಲವಾರು ದೊಡ್ಡ ಮಟ್ಟದ ಒಂದು ಲೀಡರ್ಸ್, ಸಮುದಾಯದ ಹಲವಾರು ನಾಯಕರು, ಮುಖಂಡರು, ಕಾರ್ಯಕರ್ತರು ಆಲ್ಮೋಸ್ಟ್ ಎಲ್ಲಾ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಬಂದು ದೊಡ್ಡ ಮಟ್ಟದ ಒಂದು ಸಮಾವೇಶ ಮತ್ತೆ ಬೆಂಗಳೂರು ಚಲೋ ಅನ್ನೋ ಒಂದು ದೊಡ್ಡ ಮಟ್ಟದ ಒಂದು ಪ್ರೊಟೆಸ್ಟ್ ನ ಹಮ್ಮಿಕೊಂಡಿದ್ರು ಅಂತಾನೆ ಹೇಳ್ಬೋದು. ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಸಮುದಾಯದ ಒಂದು ಪ್ರತಿನಿಧಿಗಳೆಲ್ಲ ಬಂದು ಭಾಗವಹಿಸುವ ವಿವಿಧ ಬೇಡಿಕೆಗಳನ್ನ ಈಡೇರಿಸುವ ಮತ್ತೆ ಮನವಿ ಆಗ್ರಹ ಅವ್ರದ್ದಾಗಿತ್ತು ಅಂತಾನೆ ಹೇಳ್ಬೋದು. ಅವರ ಒಂದು ಏನಂತಾರೆ ಲೈಕ್ ಬೇಡಿಕೆಗಳು ತುಂಬಾ ಒಂದು ನ್ಯಾಯಯುತವಾಗಿದ್ದು ಅವ್ರಿಗೆ ಒಳ ಮೀಸಲಾತಿ ಬೇಕಾಗಿದೆ ಮತ್ತೆ ಹಲವಾರು ವಿಚಾರಗಳ ಕುರಿತು ಅವರು ಒಂದು ನಮ್ಮೊಟ್ಟಿಗೆ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಇಲಾಖೆಯ ಒಂದು ಅಧಿಕಾರಿಗಳಾಗಿರ್ಬೋದು, ಸರ್ಕಾರ ಗಮನ ಹರಿಸಿ ಅವ್ರು ಕೊಡ್ಬೇಕಾದ ಸ್ಥಾನಮಾನ ಗೌರವ ಸಿಗ್ಬೇಕು ಅನ್ನೋ ಒಂದು ಪ್ರಸ್ತಾಪ ಅದೆಲ್ಲರದಾಗಿತ್ತು ಅಂತಾನೆ ಹೇಳ್ಬೋದು. ದೇವನಹಳ್ಳಿ ಆಗಿರ್ಬೋದು, ಚಿಕ್ಕಬಳ್ಳಾಪುರ, ಚಿಂತಾ ಚಿಂತಾಮಣಿ, ಬಾಗಲಕೋಟೆ, ಬಳ್ಳಾರಿ, ಹಲವಾರು ದೊಡ್ಡಬಳ್ಳಾಪುರ ಎಲ್ಲ ಕಡೆ ಬೇರೆ ಬೇರೆ ಜಿಲ್ಲೆ ಜಿಲ್ಲೆ ತಾಲೂಕುಗಳಿಂದ ಎಲ್ಲ ಬಂದಿದ್ದಾರೆ, ನೋಡ್ಬೋದು ನೀವು. ಸೊ ಆಲ್ಮೋಸ್ಟ್ ಈ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ಆಲ್ಮೋಸ್ಟ್ ದೊಡ್ಡ ಮಟ್ಟದಲ್ಲಿ ಎಲ್ಲಾ ಊರುಗಳಿಂದ, ಎಲ್ಲಾ ಜಿಲ್ಲೆಗಳಿಂದ ಬಂದಿದ್ದಾರೆ. ಸೊ ದೊಡ್ಡ ಮಟ್ಟದ ಒಂದು ಸಮಾವೇಶ, ಸರ್ಕಾರ ಹೇಗೆ ಇದನ್ನ ತಗೊಳುತ್ತೆ ಅನ್ನೋ ನೋಡ್ಬೇಕಾಗಿದೆ.
ನಾವು ಚಿತ್ರದುರ್ಗ ಜಿಲ್ಲೆ ಭರಮಸಾಗರ ಹೋಬಳಿಯಿಂದ ಬಂದಿದ್ದೀವಿ. ಆ, ಕ್ರಾಂತಿಕಾರಿ ಪಾದಯಾತ್ರೆ ಒಳ ಮೀಸಲಾತಿ ಸಮಾವೇಶಕ್ಕೆ ಚಿತ್ರದುರ್ಗದಿಂದ ಸುಮಾರು ಭೀಮ ಸೈನಿಕರು ಬಂದಿದ್ದಾರೆ ಬೆಂಗಳೂರಿಗೆ. ಬಟ್ ಉದ್ದೇಶ ಸುಮಾರು ವರ್ಷಗಳಿಂದ ತುಳಿತಕ್ಕೆ ಒಳದ ಒಳಗಾದಂಥ ಈ ಸಮುದಾಯಕ್ಕೆ ನ್ಯಾಯ ಕೊಡುವಲ್ಲಿ ಸಿದ್ದರಾಮಯ್ಯ, ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಅಹಿಂದ ಮುಖ್ಯಮಂತ್ರಿಗಳು ವಿಫಲರಾಗಿದ್ದಾರೆ ಅನ್ನೋದಕ್ಕೆ ನಾನು ಬ ಬಯಸ್ತೀನಿ. ಬಟ್ ಉದ್ದೇಶ ಇಷ್ಟೇ, ಈ ಒಳ ಮೀಸಲಾತಿ ಎಂಬುದು ನೊಂದವರ ಪಾಲಿನ ಒಂದು ಪ್ರತಿಫಲ. ಆ ಪ್ರತಿಫಲನ ಇವರು ಕೊಡದೆ ನಮ್ಮನ್ನ ಅಯ್ಯೋ ಅನಿಸ್ತಿದ್ದಾರೆ. ಅವರಿಗೆ ನೊಂದವರ ಈ ಮನಸ್ಸು ಶಾಪ ಸುಮ್ಮನೆ ಬಿಡಲ್ಲ. ದಯಮಾಡಿ ಒಳ ಮೀಸಲಾತಿನ ಆದಷ್ಟು ಬೇಗ ಜಾರಿ ಮಾಡಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು ಪ್ರತಿ ಮಾದಿಗರ ಮನೆಯಲ್ಲಿ ಹೆಂಗ್ ಇಟ್ಕೊಂಡು ಪೂಜೆ ಮಾಡ್ತಾರೋ ಅದೇ ಅದೇ ರೀತಿಯಾಗಿ ನಿಮ್ಮ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರೆ. ಈ ನೊಂದವರದ ಧ್ವನಿಯ ನಿಮಗೆ ಕೇಳಿಸ್ತಿಲ್ವಾ? ಮತ್ತು ಈ ಏನು ನೊಂದವರು ಇದಾರೋ ಈ ಮಾದಿಗ ಸಮುದಾಯ ತುಳಿತಕ್ಕೆ ಒಳಗಾಗಿ ತುಂಬಾ ವರ್ಷಗಳಿಂದ ನರಳಾಡ್ತಿದ್ದಾರೆ. ದಯಮಾಡಿ ಒಳ ಮೀಸಲಾತಿ ಜಾರಿ ಮಾಡಿ, ಜಾಸ್ತಿ ನೋಯಿಸಬೇಡಿ.
ಸುಮಾರು ಎಷ್ಟು ಎಷ್ಟು ಸತಿಯಿಂದ ಈ ತರ ಒಳ ಮೀಸಲಾತಿಗೆ ನೀವು ಪ್ರಯತ್ನ
ಸುಮಾರು ವರ್ಷಗಳ ಮೂವತ್ತೈದು ವರ್ಷಗಳ ಹೋರಾಟ ಇದು. ಅಲ್ಲಿಂದ ಇಲ್ಲಿ ತನಕ ಇನ್ನ ನಾವು ಇನ್ನ ಹುಟ್ಟಿದ್ದಿಲ್ಲ, ಅವಾಗಿಂದ ಹೋರಾಟಗಳು ಮಾಡ್ಕೊಂಡ್ ಬಂದಾರೆ. ಸುಮಾರು ಜನಗಳು ಈ ಹೋರಾಟದಲ್ಲಿ ಹುತಾತ್ಮರಾಗಿದ್ದಾರೆ. ಅವರು ನೋವುಗಳು, ಅವರು ಈ ಎಷ್ಟೋ ಜನ ಶುಗರು, ಬಿ ಪಿ ಮತ್ತೆ ಕಾಯಿಲೆಗಳಿಂದ ನರಳುತ್ತಾ ಇಲ್ಲಿ ಬಂದಿದ್ದಾರೆ. ಹಶು ಹಶುವಿನಿಂದ ಬಂದಿದ್ದಾರೆ. ಪಾದಯಾತ್ರೆ ಬಂದಿರೋರು ಸುಮ್ಮನೆ ಬಂದಿಲ್ಲ. ಅವ್ರ ಕಾಲುಗಳಲ್ಲಿ ಬೊಬ್ಬೆ ಬಂದಿದೆ, ಅವ್ರ ಕಾಲುಗಳಲ್ಲಿ ರಕ್ತ ಬಂದಿದೆ. ಆ ರಕ್ತದ ನೋವುಗಳು ನಿಮಗೆ ತಟ್ತವೆ, ಬಿಡೋದಿಲ್ಲ. ದಯಮಾಡಿ ತಟ್ಟೋದಕ್ಕಿಂತ ಮುಂಚೆ ಒಳ ಮೀಸಲಾತಿ ಜಾರಿ ಮಾಡಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಂತ ಇದೀನಿ. ಜೈ ಮಾದಿಗ, ಜೈ ಭೀಮ್.
ನಮ್ಮ ಹೆಸರು ಸುರೇಶ್ ಅಂತೇಳಿ, ಬಳ್ಳಾರಿ ಜಿಲ್ಲಾಧ್ಯಕ್ಷರು, ಡಾಕ್ಟರ್ ಶ್ರೀ ಎಸ್ ರಘು ಬಣದ ವತಿಯಿಂದ ಇವತ್ತು ನಾವು ಬೆಂಗಳೂರಲ್ಲಿ ಕ್ರಾಂತಿಕಾರಿ ಪ್ರತಿಭಟನೆಗೆ ಪ್ರೊಫೆಸರ್ ಪ್ರೊಫೆಸರ್ ಕೃಷ್ಣಪ್ಪ ಸರ್ ಇಂದ ಹರಿಹರಿಂದ ಇವತ್ತು ಪಾದಯಾತ್ರೆಯನ್ನು ಏನು ಕ್ರಾಂತಿಕ ಕ್ರಾಂತಿಯಾದ ಪಾದಯಾತ್ರೆ ಮಾಡಿದ್ದಾರೆ. ಈ ಒಂದು ಪ್ರತಿಭಟನೆ ಮಾದಿ ಜನಾಂಗದಗೋಸ್ಕರ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಇವತ್ತು ನಮ್ಮ ಮಾದಿ ಜನಾಂಗ ಎಲ್ಲ ಸಮಾಜಗೋಸ್ಕರ ಇವತ್ತು ಜಾತಿಗೋಸ್ಕರ ಇವತ್ತು ಏನು ಇವತ್ತೇನು ಒಳ ಮೀಸಲಾತಿ ಏನು ಆಗ್ಬೇಕಂತೇಳಿ ಸರ್ಕಾರ ವಿರುದ್ಧ ಇವತ್ತು ಘೋಷಣೆ ಕೂಗಿ ಇವತ್ತು ಸರ್ಕಾರ ವಿರುದ್ಧ ನಾವು ಘೋಷಣೆ ಕೂಗಿ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಏನು ಪ್ರತಿಭಟನೆ ಮಾಡ್ತಾ ಇದ್ವೋ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ವಿರುದ್ಧ ಇವತ್ತು ಎಚ್ ಸಿ ಮಾದಪ್ಪ ಅವರು, ಕೆ ಎಸ್ ಮುನಿಯಪ್ಪ ಮತ್ತು ಡಾಕ್ಟರ್ ಪರಮೇಶ್ವರಪ್ಪ ಮತ್ತು ಮಾದೇವಪ್ಪ ವಿರುದ್ಧ ಇವತ್ತು ಘೋಷಣೆ ಕೂಗಿ ಏನು ಒಳ ಮೀಸಲಾತಿ ಇವತ್ತು ಆಗ್ಬೇಕಂತೇಳಿ ನಮ್ಮ ಇದು ಶೋಷಣೆ ಸಮಾಜ ಇವತ್ತೆಲ್ಲ ನಿಂದ ಶೋಷಿತ ಸಮಾಜಕ್ಕೋಸ್ಕರ ಇವತ್ತೇನು ದಲಿತರು ಎಲ್ಲರೂ ಪಾದಯಾತ್ರೆ ಮುಖಾಂತರ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಬಂದಿದ್ದೀವಿ. ಮಾನ್ಯ ಕಾನೂನು ಸಚಿವರು ಎಚ್ ಕೆ ಪಾಟೀಲ್ ಅವರು ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿ ಇವತ್ತು ಅವರ ಶೋಷಣೆಗೊಳಗಾದಂತ ಸಮಾಜಕ್ಕೋಸ್ಕರ ಇವತ್ತು ಬಂದು ಮಾಡಿದ್ವಿ ಸರ್. ನಾವೆಲ್ಲರೂ ಐಕ್ಯತೆಯಿಂದ ಇವತ್ತು ಮಾಜಿ ಜನಾಂಗಕ್ಕೋಸ್ಕರ ದೀನ ದಲಿತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಿದ್ಧಾಂತ ನಮ್ಮ ಹಕ್ಕನ್ನು ನಾವು ಕೇಳಲಿಕ್ಕೆ ಇವತ್ತು ನಾವೆಲ್ಲರೂ ಬಂದು ಇವತ್ತು ನಾವೆಲ್ಲರ ಹಕ್ಕನ್ನು ಪಡೆಯಲಿಕ್ಕೆ ನಾವು ಇವತ್ತು ಬಂದಿದ್ದೀವಿ ಸರ್. ಇವತ್ತು ಈ ಹೋರಾಟಕ್ಕೆ ಜಯವಾಗಲಿ, ನಮ್ಮ ಶೋಷಣೆ ಸಮಾಜದ ಮಾಜಿ ಜನಕ್ಕೆ ನ್ಯಾಯ ಸಿಗಲಿ ಅಂತೇಳಿ ಇವತ್ತು ನಾವೆಲ್ಲ ಜನಾಂಗದವರು ಪ್ರತಿಭಟನೆ ಮಾಡಕ್ಕೆ ಇಷ್ಟಪಡ್ತಾ ಇದ್ದೀವಿ ಸರ್.
ಜೈ ಭೀಮ್,
ಜೈ ಭೀಮ್.
ಸರ್, ನನ್ನ ಹೆಸರು ಡಾಕ್ಟರ್ ರವಿಕುಮಾರ್ ಅಂತ, ನಂದು ಮೈಸೂರು. ನಾನು ಸುಪ್ರೀಂ ಕೋರ್ಟ್ ಕೇಸಲ್ಲಿ ಕೂಡ ಇದ್ದೆ. ಏನು ಆಗಸ್ಟ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರ ತೀರ್ಪು ಬರ್ತು. ಕರ್ನಾಟಕದಿಂದ ಒನ್ ಆಫ್ the ಇಂಪ್ಲಿಡೆಂಟು ಏನು ಪಂಜಾಬ್ ವರ್ಸಸ್ ದೇವೇಂದ್ರ ಸಿಂಗ್ ಪ್ರಕರಣ ಆಯಿತು, ಅದ್ರಲ್ಲಿ ನಾನು ಕೂಡ ಸುಪ್ರೀಂ ಕೋರ್ಟಲ್ಲಿದ್ದು ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ನಾನು ಕೂಡ ಸಕ್ರಿಯವಾಗಿ ಹೋರಾಟದಲ್ಲಿದ್ದೀನಿ ವಿದ್ಯಾರ್ಥಿ ದೆಸೆ ವಿದ್ಯಾರ್ಥಿ ದೆಸೆಯಿಂದ. ಇವಾಗ ಏನು ಹರಿಹರ್ ಟು ಬೆಂಗಳೂರು ಪಾದಯಾತ್ರೆ ಬಂತು, ತಮಗೆಲ್ಲ ತಿಳಿದಿರುವ ಹಾಗೆ ಏನು ಸುಪ್ರೀಂ ಕೋರ್ಟ್ ತೀರ್ಪು ನಂತರ ಏನೆಲ್ಲ ಬೆಳವಣಿಗೆ ಆಯಿತು, ಸರ್ಕಾರ ಕೊಟ್ಟ ಮಾತಂತೆ ನಡೀದಿಲ್ಲ. ಮೂರು ತಿಂಗಳೊಳಗೆ ನಾವು ಮಾಡ್ತೀವಿ ಅಂತೇಳಿ ಸಬ್ ಕಮಿಟಿ ಮಾಡಿ ಕೊಡಲಿಲ್ಲ. ಆದ್ರಿಂದ ನಮ್ಮೆಲ್ಲರ ಹೋರಾಟಗಾರ ಭಾಸ್ಕರ್ ಪ್ರಸಾದ್ ಅವರು ಏನು ಕರೆ ಕೊಟ್ಟರು ಒಳ ಮೀಸಲಾತಿಗಾಗಿ, ಆ ಒಳ ಮೀಸಲಾತಿ ಕರೆಯಿಂದ ನಾವೆಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ, ಉದಾಹರಣೆಗೆ ನಾವು ಮೈಸೂರು ಜಿಲ್ಲೆಯಿಂದಲೇ ನಾವು ಒಂದು ಇಪ್ಪತ್ತೈದು ಬಸ್ ಬಂದಿದ್ವಿ. ಅದೇ ರೀತಿ ಕರ್ನಾಟಕದ ನಾನಾ ಭಾಗಗಳಿಂದ ಒಂದು ಕರೆಗೆ ಸ್ವಯಂ ಪ್ರೇರಿತವಾಗಿ ಕನಿಷ್ಠ ಇವತ್ತು ಒಂದು ಇಪ್ಪತ್ತು ಸಾವಿರ ಜನ ಸೇರಿದ್ರು. ಅದರಲ್ಲೂ ಕೂಡ ನಮ್ಮ ಸಮುದಾಯದ ನಾಯಕರಾದಂತಹ ಮುನಿಯಪ್ಪನವರು ಮತ್ತು ತಿಮ್ಮಾಪುರವರು ಈ ಸಭೆಗೆ ಹೋಗ್ಬೇಡಿ ಅಂತ ಜನಗಳಿಗೆ ಅವರು ಅವ್ರ ಪಕ್ಷದ ಓಲೈಕೆಗಾಗಿ ಹೇಳಿದ್ರು. ಆದ್ರೂ ಕೂಡ ಅದು ಜನ ಅದು ಅವರು ಧಿಕ್ಕರಿಸಿ ಬಂದಿದ್ದು ಒಂದೇ ಕಾರಣ, ಇಲ್ಲಿ ಯಾವುದೇ ವ್ಯಕ್ತಿ ನೋಡಿ ಅಲ್ಲ, ನಮ್ಮ ವಿಶ್ವ. ಯಾಕಂತಂದ್ರೆ ಈ ಜನಕ್ಕೆ ತುಂಬಾ ಅನ್ಯಾಯ ಆಗಿದೆ. ಅದು ಶಿಕ್ಷಣದಲ್ಲಿರ್ಬೋದು, ಉದ್ಯೋಗದಲ್ಲಿರ್ಬೋದು, ಆರ್ಥಿಕ ಪ್ರಗತಿಲಿರ್ಬೋದು. ಆದ್ರಿಂದ ನಮ್ಮ ಸಾಮಾಜಿಕ ನ್ಯಾಯ ಎಲ್ಲಿದೆ, ಮೀಸಲಾತಿ ಬಂದು ಇಷ್ಟು ವರ್ಷ ಆದ್ರೂ ಕೂಡ ನಮಗೆ ಅವಕಾಶಗಳು ಸಿಕ್ಕಿಲ್ಲ.
ಆದ್ರಿಂದ ನಮ್ಮ ಅವಕಾಶಕ್ಕಾಗಿ, ನಮ್ಮ ಹಕ್ಕಿಗಾಗಿ ಇಂದು ಒಂದು ಶಾಂತಿಯುತ ಪ್ರತಿಭಟನೆ ಮಾಡ್ತಾ ಇದೀವಿ. ನೋಡೋಣ, ಈಗಾಗಲೇ ಮುಖ್ಯ ಕಾನೂನು ಸಚಿವರು ಬಂದು ಹೋಗಿದ್ದಾರೆ. ನಂತರ ಮುಖ್ಯಮಂತ್ರಿಗಳ ಅವಕಾಶ ಕೊಡ್ತೀನಿ ಅಂತ, ನಂತರ ಮುಂದಿನ ಹೋರಾಟದ ರೂಪುರೇಷೆ ಎಲ್ಲರೂ ಸೇರಿ ಸಿದ್ಧಪಡ್ತೀವಿ ಸರ್. Thank you.
ನಮ್ಮ ಹೆಸರು ನಾಗರಾಜ್ ಅಂತೇಳಿ, ದೊಡ್ಡಬಳ್ಳಾಪುರ ತಾಲೂಕು ಉಪಾಧ್ಯಕ್ಷರು. ನಮಗೆ ಏನು ನಮ್ಮ ಮೀಸಲಾತಿ ಅಂತ ಏನಿದೆ, ಒಳ ಮೀಸಲಾತಿ, ಅದು ನಮಗೆ ನಮ್ಮ ಕಾನೂನು ಪರ ಕಾನೂನು ಮುಖಾಂತರ ಏನು ಕಾನೂನು ಚೌಕಟ್ಟಲ್ಲಿ ನಮಗೆ ಬೇಕೇ ಬೇಕು ಅನ್ನೋದು ನಮ್ಮ ಉದ್ದೇಶ. ನಾವು ಇದಕ್ಕೆ ಯಾವ ಯಾವುದೇ ಕಾರಣಕ್ಕೂ ನಾವು ಹಿಂಜರಿಯೋದಿಲ್ಲ.
ಎಷ್ಟ್ ಜನ ಸೇರಿದ್ದೀರಾ ಸರ್ ಇವತ್ತು? ನಿಮ್ ಸಮುದಾಯದವ್ರು ಎಷ್ಟ್ ಜನ ಸೇರಿದ್ದೀರಾ? ಏನು ಮೀಸಲಾತಿ, ಏನ್ ಏನಾಗ್ಬೇಕಾಗಿತ್ತು, ಯಾವ ತರ ಸೌಲಭ್ಯಗಳು ಸಿಗ್ಬೇಕಿದೆ, ಏನು
ಇಲ್ಲ, ಆಲ್ರೆಡಿ ಸುಮಾರು ಒಂದು ಐದು ಸಾವಿರ ಜನದವರೆಗೂ ಸೇರಿದ್ದಾರೆ ಇಲ್ಲಿ ಸದ್ಯಕ್ಕೆ. ಅಂದರೆ ಊರಿಗೆ ಒಬ್ಬೊಬ್ಬರು.
ಪ್ರಮುಖ ಬೇಡಿಕೆ ಏನು ಸರ್? ಪ್ರಮುಖ
ಪ್ರಮುಖ ಬೇಡಿಕೆ ಒಳ ಮೀಸಲಾತಿನೇ ಪ್ರಮುಖ ಬೇಡಿಕೆ.
ಓಕೆ, ಏನ್
ಇಲ್ಲಿ ಇವಾಗ ಸದ್ಯಕ್ಕೆ ಕಾನೂನು ಸಚಿವರು ಬಂದು ಏನೋ ಒಂದು ಮುಖ್ಯಮಂತ್ರಿ ಅವ್ರನ್ನ ಮಾತಾಡಿಸ್ಬೇಕು, ಈ ಮಾತಿಗೆ ಇನ್ನು ಬಂದಿಲ್ಲ.
ಬಂದೋದ್ರ?
ಬಂದು ಮಾತಾಡ್ಸೋದಕ್ಕೆ ಒಂದು ಹೇಳಿಕೆ ಕೊಟ್ಟೋಗವ್ರೆ ಅಷ್ಟೇ. ಇನ್ನು ಅದ್ರದ್ದು ಏನು ಅಂತಾನೆ ಗೊತ್ತಿಲ್ಲ. ಇನ್ನ ನಾಳೆನೇ ಆಗ್ಬೋದು, ಇವತ್ತಾದ್ರೂ ಆಗ್ಬೋದು.
ಬೇರೆ ಯಾರು ಕ್ಯಾಮ್ರಾ ನೋಡಿ.
ಸರ್ಕಾರಕ್ಕೆ ನಾವು ಏನು ಹೇಳಕ್ಕೆ ಇಷ್ಟಪಡ್ತಿದೀವಿ ಅಂದ್ರೆ, ನಮ್ಮ ಹಕ್ಕನ್ನು ನಮಗೆ ಕೊಡಿ, ನಮ್ಮ ಅನ್ನವನ್ನು ನಮಗೆ ಕೊಡಿ. ಒಳ ಮೀಸಲಾತಿ ಅದು ಸುಮಾರು ಬಹಳ ವರ್ಷ, ಇಪ್ಪತ್ತೈದು ಮೂವತ್ತು ವರ್ಷದಿಂದ ಅದನ್ನು ಹೋರಾಟ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಅದು ಯಾವುದೇ ಕಾರಣಕ್ಕೂ ಜಾರಿ ಆಗಕ್ಕೆ ಬಿಡ್ತಾ ಇಲ್ಲ ಸರ್ ಸರ್ಕಾರದವರು.
ಏನ್ ಪ್ರಾಬ್ಲಮ್ ಏನಂತ?
ಏನ ಅದು ಬಂದಿಲ್ಲ, ಇದು ಬಂದಿಲ್ಲ, ಏನೇನೋ ನಾನಾ ಥರ ಕಾರಣಗಳು ಹೇಳ್ತಾ ಇದ್ದಾರೆ ಸರ್ಕಾರದವರು. ಅದನ್ನೆಲ್ಲ ನಾವು ಕೇಳ್ಕೊಂಡು ಬರ್ತಾನೆ ಇದೀವಿ ಸರ್. ಅದು ಈ ಸರಿ ಏನು ದಯಮಾಡಿ ನಮಗೆ ಒಳ ಮೀಸಲಾತಿ ಜಾರಿ ಆಗಲೇಬೇಕು. ಯಾಕಂದ್ರೆ ತೆಲಂಗಾಣದಲ್ಲಾಗಿದೆ ಸರ್, ಆಂಧ್ರದಲ್ಲಾಗಿದೆ. ಅದನ್ನು ದಯಮಾಡಿ ಜಾರಿ ಮಾಡಲಿ ಅಂತೇಳಿ ನಾವು ಈ ಥರ ಒತ್ತಾಯ ಮಾಡ್ತಾ ಇದೀವಿ ಸರ್ಕಾರಕ್ಕೆ.
ದಲಿತ ಸ್ವಾಭಿಮಾನಿ ಸಮಿತಿಯ ರಾಜ್ಯಾಧ್ಯಕ್ಷರು ಹಾಗೂ ಸಂಸ್ಥಾಪಕರು. ಸರ್, ಇಲ್ಲಿ ಸೇರಿರತಕ್ಕಂಥ ಉದ್ದೇಶ ಇಡೀ ರಾಜ್ಯ ರಾಜ್ಯದಲ್ಲೆಲ್ಲ ಒಳ ಮೀಸಲಾತಿ ಅಂತಾನು ಎಲ್ಲ ಕಡೆ ತೆಲಂಗಾಣ ಆಗ್ಬೋದು ಮತ್ತೆ ಆಂಧ್ರ ಪ್ರದೇಶ ಮಾಡಿದ್ದಾರೆ. ಇಲ್ಲಿ ಇತ್ತೀಚೆಗೆ ಇವ್ರು ಯಾರು ಹೇಳ್ದಂಗೆ ಐದು ಸಾವಿರ ಜನ ಅಲ್ಲ, ಇತ್ತೀಚೆಗೆ ಸುಮಾರು ಏಳು ಏಳುವರೆ ಸಾವಿರ ಎಂಟು ಸಾವಿರ ಜನ ಮೇಲೆ ಮೇಲೆ ಬಂದಿದ್ದಾರೆ. ಇದು ಇಷ್ಟಕ್ಕೆ ನಿಲ್ಲಲ್ಲ. ಈ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಾ ಇದೆಯಾ ಅಂದ್ರೆ ಈ ನಮ್ಮ ಜನಾಂಗಕ್ಕೆ ಏನು ಹಿಂದೂ ಇನ್ನೂ ಹಿಂದುಳಿಗೆ ಇನ್ನೂ ಹಿಂದೆ ಹೋಗ್ಬೇಕು ಅಂತ ಹೇಳ್ತಾ ಇದಾರೆ. ಅದಕ್ಕಂತೂ ನಾವು ಬಿಡಲ್ಲ. ಈಗ ಏನು ಸದ್ಯಕ್ಕೀಗ ಕಾನೂನು ಸಚಿವರು ಬಂದಿದ್ದಾರೆ. ಕಾನೂನು ಸಚಿವರು ಬಂದ್ಬಿಟ್ಟು ಸಾಹೇಬ್ರು ಏನು ಸಿ ಎಂ ಅವ್ರನ್ನ ಭೇಟಿ ಆಗ್ತೀನಿ ಅಂತ ಹೇಳಿದ್ದಾರೆ. ಅವರು ಭೇಟಿ ಆಗ್ಲಿ ಆಗದಿರ ಇರ್ಲಿ, ನಾವು ಸದ್ಯಕ್ಕಂತೂ ಬಿಡಲ್ಲ. ಇದೇನು ಏನು ಏನೋ ಒಂದು ಸಾಧಾರಣ ಮಟ್ಟಿಗೆ ಈಗ ನಾವೊಂದು ಇದ್ ಮಾಡಿದ್ರೆ ಅಷ್ಟೇ. ಇನ್ನು ಇದು ಮೀಸಲಾತಿ ಹೋರಾಟ ಮಾ ಇದು ಜಾರಿಗೆ ತರಿಲ್ಲ ಅಂದ್ರೆ ಇನ್ನ ಉಗ್ರವಾದ ಹೋರಾಟ ಮಾಡಿದ್ರೆ ಇಡೀ ರಾಜ್ಯಕ್ಕೆ ನಮ್ಮ ಸಮುದಾಯಕ್ಕೆ ಒಂದು ನ್ಯೂಸ್ ಕೊಡ್ಬೇಕಂತ ನಮ್ಮ ಉದ್ದೇಶ ಸರ್.
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.